ನೋಡು, ಹೊಸ್ದಾಗಿ ಮಾಡಿದ್ದಾರೆ ಹೊಸ ಹೋಟ್ಲು ಅಂತ ಇರೋ ಬರೋ ಕಾರು, ಬೈಕು ಪ್ರತಿಯೊಂದು ಅಲ್ಲೇ ಇದ್ದಾವೆ ನೋಡು, ಹೆಂಗೆ ಅಲ್ಲಿಗೆ ಹೋಗ್ತಾ ಇದ್ದಾವೆ. ಏ ಹೋಗತ್ತ, ನನಗಂತೂ ಟೆನ್ಷನ್ ಆಗ್ಬಿಟ್ಟೈತೆ ರೀತಾ, ಆಗೋದಿಲ್ಲ. ಹ್ಞೂ ನೋಡು, ಯಾವುದೋ ಅವಾಗಿಂದ ಒಂದೇ ಒಂದು ಬಂತು ಅಷ್ಟೇ. ಅಲ್ಲಿ ನೋಡು, ಹೊಸ್ದಾಗಿ ಮಾಡಿರೋದಕ್ಕೆ ಅದು ಎದ್ದು ಕಾಣಿಸ್ತಾ ಐತೆ. ನಮ್ಮ ಹೋಟ್ಲು ಸ್ವಲ್ಪ ಹಿಂದೆಗಡೆಕಾಯ್ತು, ಅದು ಮುಂದೆ ಫ್ರಂಟಲ್ಲೇ ಇರೋದ್ರಿಂದನ ಬಂದಿದ್ದ ಗಾಡಿಗಳು ಹಂಗೆ ಹೋಗ್ಬಿಡ್ತವೆ. ಹ್ಞೂ ದೊಡ್ಡ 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 ಕಾರ್ಗಳೆಲ್ಲನ ಅಲ್ಲೇ ಹೋಗ್ತಾ ಇದ್ದಾವೆ ನೋಡು. ಇಲ್ಲಿ ಒಂದೇ ಒಂದು ಬರ್ತಾ ಇಲ್ಲ, ಒಂದೇ ಒಂದು ಬಂತು, ಜನ ಇಲ್ಲದ ನೋಡಿ ಇಲ್ಲಿ ಓಪನಿಂಗ್ ಇಲ್ಲ ಅಂತೇಳಿ ಅದೇ ಹೋದರು. ಬರ್ರಿ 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 ಅಂತ ಹೇಳಿದ್ರು ಬರ್ತೀವಿ ಅಂತ ಅದೇ ಹೋಗ್ಬಿಟ್ರು. ಅಯ್ಯೋ, ಅದು ಫ್ರಂಟಲ್ಲೇ ಐತೆ, ಬಂದಿದ್ದ ತಕ್ಷಣ ರೋಡಿಗೆ ಬಂದಿದ್ದ ತಕ್ಷಣ ಅದೇ ಕಾಮತ್ತೆ ಅತ್ಲಾಗ ಅಲ್ಲೇ ತಿರುಗಿಸ್ಬಿಡ್ತಾರೆ. ನಮ್ದು ಒಂದು ಸ್ವಲ್ಪ ಹಿಂದೆಗಡೆಗಾಯ್ತು, ಸ್ವಲ್ಪ ತಿರ್ಗಿಸ್ಕೊಂಡು ಬರಬೇಕು. ಕಾರ್ಗಳ್ನ ಅಲ್ಲೇ ಬಂದವ್ರು ಅಲ್ಲೇ ಹೋಗ್ಬಿಡ್ತಾರೆ ರೀತಾ, ಅಲ್ಲೇ ಹೋಗ್ಬಿಡ್ತಾರೆ. ನೋಡು ಎಷ್ಟು ಜನ ನೋಡು, ನನಗಂತೂ ಆಗೋದಿಲ್ಲ ಹೋಟ್ಲು ಅನ್ನಿಸ್ತೈತೆ.
ನೋಡು, ಹ್ಞೂ ಅವೆಲ್ಲನ ಕಾರು ಇಲ್ಲಿ ಬಂದು ನಿಂತ್ಕೊಂತ ಇದ್ದವು, ಹೋಗಿ ಅಲ್ಲಿ ನಿಂತ್ಕೊಂತ ಇದ್ದಾವೆ. ಅಯ್ಯೋ, ನಮಗಂತೂ ಏನೇ ಇದಪ್ಪ. ಇವಾಗ ಬಂದರೆ ಬ್ಯಾಂಕ್ನವ್ರ ಮನೆಗೆ ಬೀಗನೂ ಹಾಕಿರ್ ಮನೇನೂ ಹೋಯ್ತು, ಇರೋದೊಂದು ಹೋಟ್ಲು. ಇದ್ರಾಗಾದ್ರೂ ಜೀವನ ಮಾಡೋಣ ಅಂತಂದ್ರೆ ಇದ್ರಾಗೂ ಆಗ್ತಾ ಇಲ್ವಲ್ಲ, ಏನು ಮಾಡೋಣ? ಇಷ್ಟು ದೊಡ್ಡ ಬಿಲ್ಡಿಂಗ್ ಐತೆ, ಇದನ್ನ ಸುಮ್ಮನೆ ಯಾರಿಗಾನ ಮಾರ್ಬಿಡಣ ಹೇಳು.
ಅಯ್ಯೋ, ಮಾರಕ್ಕಾಗಲ್ಲ ಇವಾಗ. ಇದು ಕೋರ್ಟಲ್ಲ ಐತಲ್ಲ, ಕೋರ್ಟಿಗೆ ಹಾಕಿದ್ದಾನ ಅವನು. ಹ್ಞೂ ನನ್ನ ಸೈನ್ ಇಲ್ದಲೆ ನೀವು ಹೆಂಗೆ ತಗೊಂಡ್ರಿ ಅಂತ ಹೇಳಿ ತಗೋ ತಗೊಂಬಂಗಿಲ್ವಂತೆ. ಹ್ಞೂ ಅದಕ್ಕೆ ಅವ್ರ ಮಗ ಬಂದು ಇದನ್ನು ಕೋರ್ಟ್ಗೆ ಹಾಕಿ ಅವನು ಇದು ಮಾರೋಕ್ಕಾಗಲ್ಲ, ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಹೇಳ್ತಾರೆ, ಯಾರೂ ತಗೊಳ್ಳಲ್ಲ. ಕೋರ್ಟ್ಗೆ ಹಾಕಿರೋದ್ರಿಂದನ ಯಾರೂ ತಗೊಂಬಲ್ಲ. ಏನು ಮಾಡಬೇಕೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ರೀತಾ. ಹ್ಞೂ ಏನು ಮಾಡೋದು, ಇರೋದೇನೋ ಐತೆ, ಇದಾದರೂ ಉಳ್ಕಂತಲ್ಲ ನಮ್ಮದು ಹೋಟೆಲಾದ್ರೂ ಅಂತೇಳಿ ನಾವು ಖುಷಿ ಪಡ್ತಾ ಇದ್ದೀವಿ. ಆದರೆ ಕೋರ್ಟ್ನಾಗ ಏನು ತೀರ್ಮಾನ ಆಗುತ್ತೆ ಅಂತ ಗೊತ್ತಿಲ್ಲ.
ಅಲ್ಲ ನೋಡಿ, ಏಳು ಪುಣ್ಯ ವರ್ಷ, ಅಯ್ಯೋ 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 ಅಯ್ಯೋ, ಇವರೆಲ್ಲ ಏನು ಇದು? ಹ್ಞೂ ಅವರಿಬ್ರಿಗೆ ಮಾಡಿಕೊಟ್ಟಿರೋದು ಕಣಮ್ಮ, ಅವರಿಬ್ರಿಗೆ ಮಾಡಿಕೊಟ್ಟಿರೋದು. ಅವಳಿಗೆ ಯೋಟ್ ಬುದ್ಧಿ ಐತಿ, ನಿನ್ಗೆ ಬುದ್ಧಿ ಐತೇನೋ ಅಂತೇಳಿ ಅವಳು ಹೆಂಗೆ ಬಂಗಳಿ ಮಾತಾಡ್ಕೊಂಡು ಎಲ್ಲರ ತಾವು ಸೆನೆ ಕಿತ್ಕೊಂಡು ಅತ್ತೆ ಮಾವ ಎಲ್ಲರ ತಾವು ಅಜ್ಜಿ ತಾತ ಅಂತ ಅನ್ಕೊಂಡು ಎಲ್ಲರ ತಾವೂ ಹೆಂಗೈದಾಳೆ. ಹಾಂ ನೋಡು, ಎಲ್ಲ ಮನೆಯಗಳು ಒಂದಿಷ್ಟು ಕೆಲಸ ಮಾಡ್ಕೊಂಡು ಒಳ್ಳೆ ಅನ್ನಿಸ್ಕೊಂಡು ಇದ್ದಾಳೆ. ನೀನು ಸುಮ್ಮ ಸುಮ್ಮನೆ ಕೆಟ್ಟಳು ಅನ್ನಿಸ್ಕೊಂಡೆ. ಹಾಂ, ಬದುಕು ಮಾಡಮ್ಮ ಬದುಕು ಮಾಡಮ್ಮ ಅಂತ ಹೇಳಿ ಯಾವ್ದಾನ ಒಂದು ಸಣ್ಣ ಪುಟ್ಟ ಮಾಡಿ ಇವತ್ತು ಘನವಾಗಿರ್ಬೋದಾಗಿತ್ತು. ನಿನಗೂ ಮಾಡ್ಕೊಡಾರ? ಹಾಂ, ಇವಾಗ ನೋಡು, ಹ್ಞೂ ಅವ್ರ ಹೆಸ್ರಿಗೆ ಮಾಡಿಕೊಟ್ಟಾನಂತೆ. ಹಾಂ, ನಿನ್ನ ಗಂಡ ಇದ್ದಾನೋ ಎಂತಾನು? ನಿಮಗೆ ಇಬ್ಬರೊಳಗೂ ಗಂಡ ಹೆಂಡ್ತಿಗೆ ಬುದ್ಧಿ ಇಲ್ಲ. ಹ್ಞೂ ತಗ, ಬುದ್ಧಿ ಇರೋರಾಗಿದ್ರೆ ನೀವು ಹಿಂಗೆ ಮಾಡ್ತಿರ್ಲಿಲ್ಲ.
ಅದೇ ಮತ್ತು ನಮ್ಮ ಅಕ್ಕಗೆ ಏನು ಜಂಬ, ಅವಳು ಚೆನ್ನಾಗಿದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ ಅಂತ ಅವ್ರ ತಾಗೆ. ಹ್ಞೂ ಅವರೆಲ್ಲ ನಾನು ಬಿಡತ್ತ ಅಂತೇಳಿ ಸುಮ್ಮನಾಗರು. ಇವಾಗ ನಮ್ಮ ಮ್ಯಾಗಲೇ ಇರೋ ದ್ವೇಷಕ್ಕೇ ಹಿಂಗೆ ಮಾಡಿರೋದವರು. ಇವಳು ಚೆನ್ನಾಗಿರ್ಬೋದಾಗಿತ್ತು, ಇವಳಿಂದಲೇ ಎಲ್ಲ ಆಗಿದ್ದು. ಹಾಂ, ಇವಳು ಚೆನ್ನಾಗಿದ್ದಿದ್ರೆ ಇದು ಯಾವುದು ಗೊತ್ತಿರಲಿಲ್ಲ ಅಂತ.
ಅಯ್ಯೋ, ನೀವಂತೂ ಹಂಗಿದ್ರೆ ಹಿಂಗೆ ಅಂತೀರ, ಹಿಂಗಿದ್ರೆ ಹಂಗೆ ಅಂತೀರ, ಹೆಂಗಾದ್ರೂ ನನ್ನ ಮಾತಾಡೇ ಮಾತಾಡ್ತೀರ, ಏನೋ ಒಂದು ಅಂದೇ ಅಂತೀರ. ಹ್ಞೂ ಹಂಗೆ ಅನ್ಬೇಡ್ರಿ, ಆಗ್ಲಲ್ಲ ನೀವು. ನಾನು ಏನು ಮಾಡಿದ್ದೀನಿ? ನಾನು ಏನು ಮಾಡಿಲ್ಲ ಅಂತ ಕೆಲಸನ ನೀವು ಆಗ್ಲಲ್ಲನ ನನ್ನ ಅನ್ಬೇಡ ಕಣಮ್ಮ. ಹ್ಞೂ ನನಗೆ ಹಂಗೆಲ್ಲನ ಬಂಗಳಿ ಮಾತಾಡ್ಕೊಂಡು ಆಗ್ಲಲ್ಲ ಅವ್ರನ್ನ ಮಸ್ಕ ಹೊಡ್ಕೊಂಡು ಇರೋದು ನನಗೆ ಬರಲ್ಲ. ಹ್ಞೂ ಅವಳ ಥರ ಅವಳಂತಂದರೆ ಮನೆಯಗಳದೆಲ್ಲ ಸಾಕ್ರೆ ಮಾಡ್ತಾಳೆ, ಮಾಡ್ಕೊಂಡಿರ್ತಾಳೆ. ನನಗೆ ಹಂಗೆಲ್ಲ ಬರೋದಿಲ್ಲ ಅಷ್ಟೇ. ಹ್ಞೂ ನೀನೇನಂದೆ, ಮಾಡೋಕ್ಕಾದ್ರೆ ಮಾಡಮ್ಮ, ಮಾಡಲಿಲ್ಲ ಅಂತಂದರೆ ಬಾ ಇಲ್ಲಿ ಸುಮ್ಮನೆ ಅಂತ ಹೇಳ್ದೆ.
ಅದಕ್ಕೆ ನನ್ನ ಪಾಡಿಗೆ ನಾನು ಸುಮ್ಮನೆ ಅದೇ ಬಂದಿದ್ದು. ಹ್ಞೂ ಕಣೆ, ಇವತ್ತು ನೀನು ಚೆನ್ನಾಗಿದ್ದಿದ್ರೆ ಅವರೆಲ್ಲ ಹಿಂಗೆ ಮಾಡ್ತಾನೆ ಇರಲಿಲ್ಲ. ಹ್ಞೂ ಅವಳ್ತ ಚೆನ್ನಾಗಿದ್ದಿದ್ರೆ ಸಾಕಾಯ್ತ ಪುಣ್ಯಂತಾಗೆ. ಸುಮ್ಮನೆ ಏನೋ ಮಾತಾಡ್ಕೊಂಡು ಹಂಗೆ ಹಿಂಗೆ ಅಂತೇಳಿ ಮಾತಾಡ್ಕೊಂಡು ಚೆನ್ನಾಗಿದ್ದಿದ್ರೆ ಆ ಅಮ್ಮ ಈಗ ಏಳಾಳು ಇವತ್ತು. ಹ್ಞೂ ಹೆಂಗೆ ಆಗಲಿ ಮಗಳ ಮಾತು ಕೇಳೇ ಕೇಳಾಳ ಒರ್ಸಿದ್ದ. ಹಿಂಗೆಲ್ಲ ಆಗ್ತಾನೆ ಇರಲಿಲ್ಲ. ನಿನ್ನಿಂದಲೇ ಎಲ್ಲ ಹಿಂಗಾಗಿದ್ದು. ನೀನು ಎಲ್ಲಾರ ತಗೋ ಚೆನ್ನಾಗಿದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ನೋಡ ಹುಡುಗಿ ಹೆಂಗೈತೆ ಎಲ್ಲಾರ ತಗೋನು. ಇವತ್ತು ಆ ಹುಡುಗಿ ಹೋಟ್ಲು ಮಾಡಿಕೊಟ್ಟವ್ರು ನೋಡು ಹೆಂಗೆ ಮಾಡ್ಕೊಂಡು ಹೋಗ್ತೈತಿ. ಹ್ಞೂ ಇಬ್ಬರು ಗಂಡ ಹೆಂಡತಿ ನೋಡಿ ಹಂಗೆ ಎದ್ದಾಗಿಂದನೂ ಹೆಂಗೆ ಮಾಡ್ತಾ ಇದ್ದಾರೆ. ಹ್ಞೂ ಇವತ್ತೇನು ಭರ್ಜರಿ ವ್ಯಾಪಾರ ಇಲ್ಲಿ. ಹ್ಞೂ ಇನ್ನು ದುಡ್ಡು ನೋಡ್ತಾರೆ, ಇನ್ನೇನು ಅವ್ರು ಇನ್ನೇನು ಮುಗೀತು. ಹ್ಞೂ ದುಡ್ಡು ನೋಡಿಬಿಟ್ರೆ ಅವ್ರ ಅತ್ತೆ ಅವ್ರ ಮಾಮ್ಗಿನ್ನ ಬುದ್ಧಿ ಜಾಸ್ತಿ. ಹ್ಞೂ ನೋಡು ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ. ಆ ಜನ ನೋಡಿದ್ರೆ ನನಗೆ ಎಷ್ಟು ತಲೆ ತಿರುಗ್ತೈತೆ. ಹೊಸ್ದಾಗಿ ಆಗಿರೋದ್ಕೂ ಅದಕ್ಕೂ ಸಖತ್ತಾಗಿ ಕಾಣ್ತಾ ಇರೋದಕ್ಕೂ ರೋಡಿಗೆ. ನಮ್ದು ಹಳೆ ಒಂದಿಷ್ಟು ಮಬ್ಬಾತು, ಒಂದಿಷ್ಟು ಒಳಕಾತು. ಇವಾಗ ಮ್, ನಮ್ಮ ಹೋಟ್ಲ್ ತಕ್ಕ ಅಷ್ಟಕ್ಕಷ್ಟೇ. ಹ್ಞೂ ಅಯ್ಯೋ ದೇವ್ರೇ, ನಾನೇನೋ ಅನ್ಕೊಂಡಿದ್ದೆ, ಅದೇನೋ ಆಯಿತು.
ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತಿದ್ದು ಎಲ್ಲೋಯ್ತ ಕಣ್ರೀ ಗೊತ್ತೇ ಇಲ್ಲ. ಆ ದುಡ್ಡು ಇವಾಗ ಒಂದಿಷ್ಟೂ ಹ್ಞೂ ಆಗ್ತಾಯಿಲ್ಲ, ಆಗಲ್ಲ. ಅಲ್ಲಿ ಎಲ್ಲ ಐಟಮ್ ಮಾಡಿಕ್ಕೆ ಹೋಗಿದ್ದಾರೆ ನೋಡಿ, ಜನ ಯಾರೂ ಇಲ್ಲ. ಎಲ್ಲ ಪಾಪ ಅವ್ರು ಹೆಂಗೆ ಕೆಲಸದವ್ರು ಸ್ವಲ್ಪ ಸಂಬಳ ಕೊಟ್ಟಿರೋದಕ್ಕೆ ಬಂದವ್ರೆ. ಹ್ಞೂ ಒಂದು ವಾರನಾರು ಬಂದವ್ರೆ. ಅದಕ್ಕೇ ನೀವೆಲ್ಲ ಮಾಡಿಕೊಟ್ಟು ಹೋಗಿ, ನಾವೇ ಸಪ್ಲೈಯರ್ ಆಗ್ತೀವಿ, ಕ್ಯಾಶಿಯರ್ ಬೇಕಾದರೆ ನಮ್ಮ ರೀತಾ ಆಗ್ತಾಳೆ, ನಾನು ನನ್ನ ಮಗ ನಮ್ಮ ಶಿವಾನಿ ಎಲ್ಲ ಇರ್ತೀವಿ, ನಾವೇ ಎಲ್ಲ ನೋಡ್ಕೊಂತೀವಿ, ತೊಳೆಯೋದೆಲ್ಲ ನಮ್ಮ ತಂದ್ವಿ. ಅದಕ್ಕೆ ಇದೇನು ಸರ್ ಹಿಂಗೆ ಮಾಡಿಬಿಟ್ರಿ ನೀವು, ಚೆನ್ನಾಗಿ ಆಗ್ತಿತ್ತು, ಯಾಕೆ ಹಿಂಗಾಯಿತು ಏನು ಎತ್ತ ಅಂತೇಳಿ ಎಲ್ಲ ವಿಚಾರಣೆ ಮಾಡಿದರು. ಅದಕ್ಕೆ ಏನು ಮಾಡೋಕ್ಕಾಗುತ್ತೆ, ಹಿಂಗೆ ಆಗ್ಬಿಡ್ತು. ಈಗ ನಾವು ಹೆಂಗಾಯ್ತು ಅಂತ ಹೇಳೋಕ್ಕಾಗಲ್ಲ ಕಣಪ್ಪ ಅಂತೇಳಿ ಮಾತಾಡ್ಕೊಂಡು ಅವ್ರ ಜೊತೆಗೆ ಹೇಳತ್ತೀನಿ ತಕೋಣ. ಹ್ಞೂ ಎಲ್ಲ ಮಾಡಿಕ್ಕೋಗ್ಯವ್ರೆ ನೋಡಿ, ಯಾರು ಪತ್ತೆ ಇಲ್ಲ. ನೀನೇ ಅಂಬೋದೊಂದು ಕಾರ್ ಬರೋಲ್ಲ, ಕಾರ್ ಇಲ್ಲೆಲ್ಲ ಹೆಂಗೆ ನಿಂತ್ಕೊಂಡಿರೋವು. ಹಾಂ, ಕಾರು ಪಾರ್ಕಿಂಗಿಗೆ ಜಾಗ ಇರ್ತಿರ್ಲಿಲ್ಲ ಅಷ್ಟು ಇರೋದು. ವಾಚ್ಮ್ಯಾನ್ ಇರೋರು ಎಲ್ಲರೂ ಕೆಲಸದಿಂದ ಬಿಟ್ಟು ಬಿಟ್ಟರು.
ಅಯ್ಯಪ್ಪ, ನಾವು ಹೆಂಗಿದ್ವಿ. ಹಾಂ, ಕಾರು ಮಸ್ತ ಬಂದು ನಿಂತ್ಕೊಂಬವು. ಬಂದಿಡ್ಕೆ ವಾಚ್ಮ್ಯಾನು ಸೆಲ್ಯೂಟ್ ಹೊಡಿಯಾನು. ಹ್ಞೂ ಮೇಡಮ್ ಬಂದರು ಮೇಡಮ್ ಬಂದರು ಅಂತ ನನಗೆ ಸೆಲ್ಯೂಟ್ ಹೊಡಿಯಾನು, ಮೇಡಮ್ ಓನರ್ ಬಂದರು ಅಂತ ಹೇಳಿ. ಇವಾಗ ವಾಚ್ಮ್ಯಾನ್ ಇಲ್ಲ, ಯಾರೂ ಇಲ್ಲ. ಹಾಂ, ಅದೆಲ್ಲ ಏನು ಬೇಡಪ್ಪ, ನಮ್ಗೆ ವ್ಯಾಪಾರ ಆದ್ರೆ ಸಾಕಾಗೈತೆ ತೀರಾನ. ಹ್ಞೂ ನಮ್ಗೆ ಇನ್ನೇನು ಬೇಡ, ಅವ್ರು ಸೆಲ್ಯೂಟ್ ಹೊಡಿಯೋದು ಬೇಡ, ಯಾವ ವಾಚ್ಮ್ಯಾನು ಬೇಡ, ಏನು ಬೇಡ, ಅವರೆಲ್ಲ ನಿಲ್ಲಿಸ್ಬರ್ತಾರೆ. ನಾವು ಅವಾಗ ವಾಚ್ಮ್ಯಾನ್ ಇಕ್ಕಿದ್ವಿ ಇಲ್ಲಿ. ಹ್ಞೂ ಇತ್ಲಾಗಿರ್ರಿ ಅಲ್ಲಿಗಿರ್ರಿ ಇಲ್ಲಿಗಿರ್ರಿ ಅಂತ ಹೇಳಕ್ಕೆ ವಾಚ್ಮ್ಯಾನ್ ಇಕ್ಸಿದ್ವಿ. ಏನು ಮಾಡೋಣ ಇವಾಗಂತೂ ನಮ್ಗೆ ಎಂಥ ಪರಿಸ್ಥಿತಿ ಬಂದೈತೆ ಅಂದ್ರೆ ನಿಜವಾಗ್ಲೂ ಹೇಳ್ಬಾರ್ದು. ಹ್ಞೂ ಅಂತ ನನಗಂತೂ ಚಿಂತೆ ಆಗ್ಬಿಟ್ಟೈತೆ.
ಜನ ನೋಡಿದರೆ ನನಗೆ ಇನ್ನು ನಮ್ಮದು ಹೋಟ್ಲು ಕತೆ ಮುಗೀತು ಅನ್ನಿಸ್ತೈತೆ. ಹ್ಞೂ ಕಡಿಮೆ ರೇಟ್ ಅಂತೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಫಸ್ಟ್ ಫಸ್ಟಿಗೆಲ್ಲ ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಟ್ಟರೆ ಬರ್ತಾರೆ ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾನೆ. ಹ್ಞೂ ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾನಂತೆ ಸ್ವಲ್ಪ. ನೋಡು ಕಾರ್ಗಳು ನೋಡಲ್ಲಿ, ಹ್ಞೂ ಒಂದು ಐವತ್ತು ಕಾರ್ ಬಂದರೂ ನಿಲ್ಸೋ ಅಷ್ಟು ಜಾಗ ಐತೆ, ಅಷ್ಟು ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. ಹ್ಞೂ ಚೆನ್ನಾಗಿ ಮಾಡ್ಕೊಂಡ್ರೆ ಅದಕ್ಕೂ ಅದಕ್ಕೂ ನಮ್ಮ ಹೋಟ್ಲು ಇವಾಗ ಬಿಂಜ್ ಅನ್ನಿಸ್ತೈತೆ, ಪಿಕ್ ಅನ್ನಿಸ್ತೈತೆ, ಇಲ್ಲೇನೇನು ಇಲ್ಲ ಅನ್ನೋ ಥರ ಕಾಣಿಸ್ತೈತೆ. ಯಾವಾಗ ನಾವು ಒಂದು ಐದಾರು ದಿನ ಬಾಗ್ಲು ಹಾಕಿವಲ್ಲ ಅದಕ್ಕೆ ಹಿಂಗಾಗಿದ್ದು. ಒಂದು ಐದಾರು ದಿನ ಬಾಗ್ಲು ಹಾಕಿದ್ಕೆ, ಇಲ್ಲಾಂದರೆ ಆಗೋದು ನಮಗೆ.
ಜನ ನೋಡಪ್ಪ, ಜನ ನೋಡು, ಬತ್ತಾನೆ ಇದಾವೆ ಇನ್ನು ಕಾರು. ಹ್ಞೂ ವಾಚ್ಮ್ಯಾನ್ ಎಲ್ಲ ಕರ್ಕೊಂಬಂದವ್ರೆ. ವಾಚ್ಮ್ಯಾನ್ ಎಲ್ಲ ಇವ್ರು ಯಾವ ಊರಾರು? ಎಲ್ಲ ಕೆಲಸದಾರೆಲ್ಲ ಬೇಗ ಬೇಗ ಸಿಕ್ಬಿಟ್ಟವ್ರೆ. ಎಲ್ಲ ಅದೆಷ್ಟು ಬೇಗ ಮಾಡಿದ್ರು ಅಂಬೋದೇ ಗೊತ್ತಾಗ್ತಿಲ್ಲ. ಥು, ಇವಾಗ ನಾವು ವ್ಯಾಪಾರ ಮಾಡೋಣ ತೆಗಿ, ಮನೆ ಅಂತೂ ಹೋತು, ಇವಾಗ ಹೋಟ್ಲಾಗನ ಇರೋಣ ಅಂತ ನಾವು ಬಂದರೆ ನೋಡಿದ ಹೆಂಗಾಯ್ತು. ಹ್ಞೂ ಇದೊಳ್ಳೆಯ ಸವಾಸ ಆಯ್ತಲ್ಲಪ್ಪ. ಥು, ಹ್ಞೂ ನಾನೇನೇ ಅನ್ಕೊಂಡಿದ್ದೆ, ಅದೇನೋ ಆಯಿತು ಹೋಗತ್ತೆ. ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ.
ಸುಮ್ಕಿರಮ್ಮ, ನಾನು ಮಾಡ್ತೀನಿ, ಅದೇನು ಮಾಡ್ಬೇಕು ಅದು ಮಾಡ್ತೀನಿ, ಸುಮ್ಮನಿರು. ನಾನು ಅದೆಲ್ಲ ಮಾಡ್ತೀನಿ, ಸುಮ್ಮನಿರು. ಹ್ಞೂ ತಲೆ ಕೆಡಿಸಿಬೇಡ. ಅಲ್ಲಿಗೆ ಯಾರು ಹೋಗ್ಬಾರ್ದು, ಒಂದು ಕಾರನ್ನು ಅಲ್ಲಿ ನಿಂತ್ಕೋಬಾರ್ದು, ಹೋಗ್ಬಾರ್ದು ಅವ್ರ ಹೋಟ್ಲ್ ತಕ್ಕೆ ಒಂದು ಹೋಗ್ಬಾರ್ದು, ಈ ಕಡೆಗೆ ಎಲ್ಲ ತಿರ್ಕೊಂಡು ಬರಬೇಕು, ಹಂಗೆ ಮಾಡ್ತೀನಿ.
ಫಸ್ಟ್ನೇ ಸತಿನೇ ಎಲ್ಲ ಹೆಸ್ರು ಕೆಟ್ಟು ಹೋಗ್ಬಿಡ್ಬೇಕು. ಹ್ಞೂ ಈ ಹೋಟ್ಲಿಗೆ ಬರಬಾರ್ದಪ್ಪ ಅನ್ಕೋಬೇಕು ಕಣೋ ಪ್ರದಿ, ಹಂಗೆ ಮಾಡಬೇಕು ಏನಾನ. ಹ್ಞೂ ಅಂಥದ್ದೊಂದು ಒಳ್ಳೆ ಐಡಿಯಾ ಮಾಡಿಬಿಟ್ಟು ಏನಾನ ಮಾಡಿ ಹೇಳ್ತೀನಿ. ಹ್ಞೂ ಇಲ್ಲೋಡು, ಅದು ಇಲ್ಲೋಡು, ತಿರ್ಗಾ ಅದು ಗೊತ್ತಾಗಬಾರ್ದು ಮಾಡಿರೋದ್ನು ಹಂಗೆ ಮಾಡಿ ತೋರಿಸ್ಬೇಕು, ಅಲ್ಲಿ ಯಾರು ಹೋಗ್ಬಾರ್ದು. ಹ್ಞೂ ಏ ತೆಗಿ, ಇಲ್ಲಿಗಂತೂ ನಾವು ಬರೋಲ್ಲ ಅಂತ ಅನ್ಕೋಬೇಕು, ಹಂಗಾಗ್ಬೇಕು. ಹಂಗಾದ್ರೆ ಮತ್ತೆ ಮತ್ತೆ ಏನಾನ ಮಾಡಿದ್ರೆ ಮಾತ್ರ ನಾವು ಬಚಾವ್ ಆಗ್ತೀವಿ, ಇಲ್ಲ ಅಂತಂದರೆ ಏನೂ ಮಾಡಲಿಲ್ಲ ಅಂತಂದರೆ ಹಿಂಗೆ ನಾವು ಬಾಗ್ಲಾಕೊಂಡು ಹಾಳಾಗಿ ಹೋಗ್ಬೇಕಾಗುತ್ತೆ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಇವಾಗ ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಬಂಟಿ.
ಮಾಡ್ತೀನಿ ಸುಮ್ಮನಿರಮ್ಮ, ಏನಾದರೂ ಮಾಡೇ ಮಾಡ್ತೀನಿ ಸುಮ್ಮನಿರು ನಾನು.
ನೊಣ ಹೊಡಿತಾ ಇದೀವಲ್ಲ ನಾವು ಹೋಟ್ಲಾಗ ಕುತ್ಕೊಂಡು ನೊಣ ಹೊಡಿತಾ ಇದೀವಿ, ಎಲ್ಲ ಬಂದು ಭಟ್ರ ಹತ್ರ ಎಲ್ಲ ಮಾಡಿಸ್ಕೊಂಡಿದ್ದೀವಿ. ನಾವೆಲ್ಲ ಸಪ್ಲೈರ್ ಆಗ್ತೀವಿ, ಎಲ್ಲ ನಾವೇ ಮಾಡ್ಕೊಡ್ತೀವಿ ಅಂತೇಳಿ ನಾವೇ ಮಾಡೋಣ ಅಂತ ಎಲ್ಲರೂ ಬಂದಿದ್ದೀವಿ. ಆದರೆ ಆ ಓಷನ್ ಹೋಟ್ಲು ಮುಂದೆ ಕಾರು ಬೈಕು ಅದೆಲ್ಲ ನೋಡಿದ್ರೆ ಯಪ್ಪ ಅಂತ ಬಾಯಿ ಮೇಲೆ ಕೈ ಇಕ್ಕೋಬೇಕು, ಹಂಗೆ ಬರ್ತಾಯಿದ್ದಾವೆ. ಹೊಸ್ದಾಗಿ ಮಾಡಿರೋದಕ್ಕೂ ಪಾರ್ಕಿಂಗ್ ಎಲ್ಲ ದೊಡ್ಡದಾಗಿ ಜಾಗ ಇರೋದಕ್ಕೂ, ಮತ್ತು ಅದು ಒಂಥರ ಹೊಸ್ದಾಗಿ ಅಲ್ಲೇ ಮೇಯ್ನ್ ರೋಡಲ್ಲೇ ಐತೆ. ನಮ್ದಿನ್ನು ಸ್ವಲ್ಪ ಈ ಕಡೆ ಬರಬೇಕು ಕಾಣಿಸುತ್ತೆ ಎದುರು ಬದ್ರಿಗೇನೆ, ಆದರೆ ನಮ್ಮದಕ್ಕೂ ಅವ್ರಿಗೂ ಸ್ವಲ್ಪ ಇವಾಗ ಬಿಡ್ತೈತೆ. ತುಂಬ ಹೈಟೆಕಾಗಿ, ನಮಗಿನ್ನ ತುಂಬ ಹೈಟೆಕಾಗಿ ಮಾಡಿದ್ದಾನೆ. ಅದಕ್ಕೇ ಎಲ್ಲ ಕಾರ್ಗಳು ಅಲ್ಲಿಗೆ ಹೋಗ್ತಾಯಿದೆ. ಹೊಸದು ಬೇರೆ ಹೊಸ ಹೊಸ್ದಾಗಿ ಕಾಣ್ತಾ ಐತಲ್ಲ, ಅದಕ್ಕೆ ಏನು ಮಾಡೋದು ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ಹ್ಞೂ ಮನೆ ಅಂತೂ ಇಲ್ಲ, ಇಲ್ಲಾದರೂ ಇರೋಣ ಅಂತ ಬಂದಿದ್ದೀವಿ. ಇದನ್ನು ಮಾರೋಣ ಅಂತಂದರೆ ಇವಾಗ ಕೋರ್ಟಿಗೈತೆ, ಇದನ್ನು ಮಾರೋಕ್ಕೂ ಆಗಲ್ಲ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.